ನಮಸ್ಕಾರ, welcome to Asha's Kitchens and vlogs. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ಒಳ್ಳೆ ರುಚಿಕರವಾದ ಬ್ರೇಕ್ಫಾಸ್ಟ್ನೊಂದಿಗೆ ಬಂದಿದ್ದೀನಿ. ಇದು ಉತ್ತರ ಕರ್ನಾಟಕದಲ್ಲಿ ತುಂಬ ಪ್ರಸಿದ್ಧವಾದ ಬೆಳಗಿನ ಉಪಹಾರ. ಇದನ್ನು ಮಂಡಕ್ಕಿ ಒಗ್ಗರಣೆ ಅಂತ ಕೂಡ ಕರೆಯಲ್ಪಡುತ್ತಾರೆ. ಹಾಗೆ ನಮ್ಮ ಬೆಂಗಳೂರಲ್ಲಿ ಕಡಲೆಪುರಿ ಚಿತ್ರಾನ್ನ ಅಂತ ಕೂಡ ಕರೆಯುತ್ತಾರೆ. ಹಾಗೆ ಸೂಸ್ಲ ಈ ಥರ ವಿವಿಧ ಹೆಸರಿನಲ್ಲಿ ಇದನ್ನು ಕರೆಯಲ್ಪಡುತ್ತಾರೆ. ಇದು ಮಾಡೋದು ತುಂಬ ಸುಲಭ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮಾಟೊ, ಹಸಿಮೆಣಸಿನ್ಕಾಯಿ ಹಾಗೂ ಕರಿಬೇವಿನ ಸೊಪ್ಪು, ಹಾಗೆ ಹುರಿಗಡಲೆ ಮತ್ತು ಒಣಮೆಣಸಿನ್ಕಾಯಿನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದು ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಈ ರೀತಿ ಕಡಲೆಪುರಿನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಇದಕ್ಕೆ ಕಡಲೆಕಾಯಿ ಬೀಜ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಕೆಂಪು ಬಣ್ಣ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಕೆಂಪು ಬಣ್ಣ ಬಂದ ತಕ್ಷಣ ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಬಿಸಿ ಆಗಿರೋ ಎಣ್ಣೆಗೆ ಸಾಸಿವೆ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಬೆಳಗಿನ ಉಪಹಾರಕ್ಕೆ ಹಾಗೂ evening time snacks, tea time ಸ್ನ್ಯಾಕ್ಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ಸಡನ್ನಾಗಿ ಗೆಸ್ಟ್ ಬಂದರು ಏನು ಮಾಡೋದು ಆ ಥರ ಟೈಮಲ್ಲಿ ಈ ಥರ ಫೈವ್ ಮಿನಿಟ್ಸ್ಗೆಲ್ಲ ನಾವು ಈ ಥರ ಮಾಡಿಕೊಟ್ರೆ ಅವರು ಕೂಡ ತುಂಬ ಸಂತೋಷದಿಂದ ತಿಂದು ತುಂಬ ಖುಷಿ ಪಡ್ತಾರೆ, ತುಂಬ ರುಚಿ ಕೂಡ ಇರುತ್ತೆ. ನಿಮಗೂ ಕೂಡ ತುಂಬ ಕಾಂಪ್ಲಿಮೆಂಟ್ಸ್ ಕೂಡ ಕೊಡ್ತಾರೆ, ಈ ರೀತಿ ಕೂಡ ಮಾಡ್ತಾರಾ ಅಂತ, ನಿಮಗೆ ಹೇಗೆ ಮಾಡೋದಂತ ಕೂಡ ಕೇಳ್ತಾರೆ. ನಾನು ಕರಿಬೇವಿನ ಸೊಪ್ಪು ಮೊದಲೇ ಹಾಕೋದು ಮರ್ತಿದ್ದೆ, ಸೊ ಇವಾಗ ಹಾಕ್ತಾಯಿದ್ದೀನಿ. ಇದಾದ ನಂತರ ಸ್ವಲ್ಪ ಟೊಮೊಟೊ ಮೆತ್ತಗೆ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು. ಇದಾದ ನಂತರ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಗೂ ಅರಿಶಿನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಇಷ್ಟೇ, ತುಂಬ ಈಸಿ ರೆಸಿಪಿ. ಹಾಗೆ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಕಡಲೆಪುರಿಯಲ್ಲಿ ತುಂಬ ಉಪ್ಪಿನ ಅಂಶ ಹೆಚ್ಚಿರುವುದರಿಂದ ನಾವು ನೋಡ್ಕೊಂಡು ಹಾಕ್ಕೋಬೇಕು. ಸಡನ್ನಾಗಿ ತುಂಬ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಇವಾಗ ನಾವು ಮೊದಲೇ ತೊಳೆದು ಇಟ್ಕೊಂಡಿದ್ದಂತಹ ಕಡಲೆಪುರಿನ ಹಾಕಬೇಕು. ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ಇದಾದ ನಂತರ ನಾವು ಮೊದಲೇ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ಕಿಪ್ ಮಾಡಬಾರ್ದು, ಇದು ಇದರಲ್ಲೇ ತುಂಬ ಟೇಸ್ಟ್ ಇರೋದು. ನಾವು ಚಿತ್ರಾನ್ನಕ್ಕೆ ಇದು ಹಾಕೋದಿಲ್ಲ, ನಾರ್ಮಲ್ rice ಚಿತ್ರಾನ್ನಕ್ಕೆ, ಬಟ್ ಇದಕ್ಕೆ ಕಡಲೆಪುರಿಗೆ ಇದೇ ಟೇಸ್ಟ್ ಕೊಡೋದು. ಇದನ್ನು ಸ್ಕಿಪ್ ಮಾಡಬಾರ್ದು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಸೈಡ್ ಡಿಶ್ ಆಗಿ ಏನಾದರೂ ಒಂದು ಬೇಕಲ್ವಾ, ಸೊ ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಬೇಗ ಬೇಗ. ನೋಡಿ, ರೆಡಿ ಆಯಿತು ಇದು. ಇವಾಗ ಇದಕ್ಕೆ ಸೈಡ್ ಡಿಶ್ ಆಗಿ ನಾನು ಮನೆಯಲ್ಲಿ ನನಗೆ ಯಾವುದು ಅವೈಲೇಬಲ್ ಇರುತ್ತೋ ಅದರಲ್ಲಿ ಬಜ್ಜಿ ಮಾಡಿ ಇಡ್ತಾಯಿದ್ದೀನಿ. ನಿಮಗೆ ಮನೆಯಲ್ಲಿ ಏನಿರುತ್ತೆ ಅದು, ಮೆಣಸಿನ್ಕಾಯಿ ಬಜ್ಜಿ ಆಗಲಿ, ಈರುಳ್ಳಿದಾಗಲಿ, ಪೊಟ್ಯಾಟೊ ಯಾವುದೇ ಆಗಲಿ ಮಾಡಿ ಸೈಡಲ್ಲಿ ಇದನ್ನು ಸರ್ವ್ ಮಾಡಿ ಮನೆ ಮಂದಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟೇ, ರುಚಿ ರುಚಿಯಾದ ಕಡಲೆಪುರಿ ಚಿತ್ರಾನ್ನ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.